Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಶ್ರೀ ಚಾಣಕ್ಯ ವಿದ್ಯಾಸಂಸ್ಥೆಯಲ್ಲಿ ಹದಿನಾಲ್ಕು ವರ್ಷದ ವಯೋಮಿತಿಯ ಬೆಟ್ಟದಪುರ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಚಾಣಕ್ಯ ವಿದ್ಯಾಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಬೆಟ್ಟದಪುರ ಕನ್ನಡ ಮಠದ ಶ್ರೀ ಚನ್ನಬಸವ ದೇಸಿ ಕೇಂದ್ರ ಸ್ವಾಮೀಜಿಯವರು ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳು ಮಾನಸಿಕವಾಗಿ, ದೈಹಿಕವಾಗಿ ಸದೃಢವಾಗಲು ಕ್ರೀಡೆ ಅತ್ಯವಶ್ಯಕ. ಸೋಲು ಗೆಲುವು ಅನ್ನೋದು ಇಲ್ಲಿ ಮುಖ್ಯವಲ್ಲ, ಕ್ರೀಡೆಯಲ್ಲಿ ಭಾಗವಹಿಸುವುದು ಬಹಳ ಮುಖ್ಯ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪ್ರಸನ್ನ ಅವರು ಮಾತನಾಡಿ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಗೆದ್ದು ಹೆಸರು ಮಾಡಿ ತಮ್ಮ ಜೀವನವನ್ನು ರೂಪಿಸಿಕೊಂಡಿರುವುದು ನಮ್ಮ ಕಣ್ಣೆದುರಿಗೆ ಇದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸದೃಢವಾಗಿದ್ದು, ಧೈರ್ಯವಾಗಿದ್ದು, ವಿದ್ಯಾರ್ಥಿಗಳಲ್ಲಿ ಇರುವ ಪ್ರತಿಭೆಯನ್ನು ಗುರುತಿಸುವಂತೆ ಕೆಲಸವನ್ನ ಶಿಕ್ಷಕರು ಮಾಡಬೇಕು ಅಂತ ತಿಳಿಸಿದರು. ಇನ್ನು ಮುಖ್ಯ ಶಿಕ್ಷಕ ತಿಮ್ಮಯ್ಯ ಅವರು ಮಾತನಾಡಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ನಮ್ಮ ಚಾಣಕ್ಯ ವಿದ್ಯಾಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಮೂವತ್ತೈದು ಶಾಲೆಯ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಕ್ರೀಡೆಗೆ ಎಲ್ಲ ಶಾಲೆಯವರು ಸಹಕಾರ ನೀಡಿದ್ದಾರೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ದೈಹಿಕ ಶಿಕ್ಷಣ ಸಂಯೋಜಕ ರಮೇಶ್ ಮಾತನಾಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ಬೌದ್ಧಿಕವಾಗಿರ್ತಕ್ಕಂತಹ ಬೆಳವಣಿಗೆಗೆ ವಿದ್ಯೆ ಎಷ್ಟು ಮುಖ್ಯನೋ, ದೈಹಿಕವಾಗಿರ್ತಕ್ಕಂತಹ ಬೆಳವಣಿಗೆಗೆ ಈ ಕ್ರೀಡೆಯು ಸಹಿತ ಬಹಳ ಮುಖ್ಯ ಇರುವಂಥದ್ದು.
ಈ ದೈಹಿಕವಾಗಿರ್ತಕ್ಕಂಥ ಅಂದ್ರೆ ದೇ ದೈಹಿಕ ಅಂದ್ರೆ ಏನು? ನಮ್ಮ ದೇಹ. ದೇಹ ಸುಸ್ಥಿರವಾಗಿದ್ದರೆ ನಾವೆಲ್ಲವನ್ನೂ ಸಹಿತ ತಡೆದುಕೊಳ್ಳಬಲ್ಲೆವು. ನಮ್ಮ ಬದುಕಿನ ಅನೇಕ ಭಾಗಗಳಲ್ಲಿ ನಮ್ಮ ದೇಹ ಬಹಳ ಮುಖ್ಯವಾಗಿರುವಂಥದ್ದು. ಈ ದೇಹದ ಭಾಗಕ್ಕೆ, ಅಂಗಾಂಗಗಳಿಗೆ ಈ ಕ್ರೀಡೆ ಅಂತಕ್ಕಂಥದ್ದು ಬಹಳ ಮುಖ್ಯ ಇರುವಂಥದ್ದು. ನಾವು ಆಟವನ್ನು ಆಡುವುದರ ಮುಖಾಂತರವಾಗಿ ಈ ಆಟದ ರುಚಿ, ಆಟದ ಜೊತೆಯಲ್ಲಿ ವೈಜ್ಞಾನಿಕವಾಗಿರ್ತಕ್ಕಂತಹ ಆ ಆಟದ ಕಲೆಯನ್ನ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಣದ ಅಧಿಕಾರಿಗಳು.
ಎದುರಿಗೆ ಇದ್ದಾರೆ. ಹಾಗಾಗಿ ನಮ್ಮ ಸರ್ಕಾರಿ ಇರ್ಬೋದು, ಖಾಸಗಿ ಶಾಲೆಗಳಿರ್ಬೋದು, ಅಲ್ಲಿರ್ತಕ್ಕಂಥ ನಮ್ಮ ಎಲ್ಲಾ ಶಿಕ್ಷಕ ಸ್ನೇಹಿತರುಗಳು, ನಮ್ಮ ಅದರಲ್ಲೂ ವಿಶೇಷವಾಗಿ ನಮ್ಮ ಈ ಗ್ರಾಮೀಣ ಭಾಗದಲ್ಲಿ ಮಕ್ಕಳು ತುಂಬಾ ಸದೃಢವಾಗಿರ್ತಾರೆ. ಮತ್ತೆ ಹಾಗೆ ಅವರು ಎಲ್ಲ ಧೈರ್ಯವಂತರು ಸಹ ಇರ್ತಾರೆ. ಆದ್ರೆ ನಾವು ಅವ್ರದ್ದು ಅವರನ್ನ ಗುರುತಿಸೋ ಕೆಲಸವನ್ನ ಮಾಡ್ಬೇಕು. ಗುರುತಿಸಿ ಮತ್ತೆ ಹಾಗೆ ಯಾವ ಯಾವ ಆ ಚಟುವಟಿಕೆಗಳಲ್ಲಿ ಅವರು ಆಸಕ್ತಿ ಇದೆ, ಯಾವುದರಲ್ಲಿ ಪಾಲ್ಗೊಂಡ್ರೆ ಅವರು ಗೆಲ್ತಾರೆ, ಮತ್ತೆ ಅವರು ಅದನ್ನ ಮತ್ತೆ ಮುಂದುವರಿಸ್ತಾರೆ, ಮುಂದುವರಿತಾರೆ ಅಂತ ಹೇಳಿ ಅದನ್ನ ಕಂಡುಹಿಡಿದು ಗುರುತಿಸಿ ಆ ವಿಚಾರಗಳಲ್ಲಿ, ಆ ಚಟುವಟಿಕೆಗಳಲ್ಲಿ, ದೈಹಿಕ ಚಟುವಟಿಕೆಗಳಲ್ಲಿ ಅವ್ರನ್ನ ತರಬೇತಿಗೊಳಿಸದೆ ಆದ್ರೆ ಪ್ರಾಥಮಿಕ ಹಂತದಲ್ಲಿ, ಪ್ರೌಢ ಹಂತದಲ್ಲಿ ಅವ್ರು ನಿಜವಾಗಿಯೂ.
ಈಗ ಕ್ರೀಡೆಗಳು ನಡೀತಾ ಇದೆ. ಸೊ ಸುಮಾರು ಆ, ಮೂವತ್ತೈದು ಶಾಲೆಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದು, ಆ, ನಮ್ಮ ಶಾಲಾ ಆವರಣದಲ್ಲಿ ಇದು ಒಂದು ಅಚ್ಚುಕಟ್ಟಾಗ್ಲಿಕ್ಕೆ, ನಡೀಲಿಕ್ಕೆ ಎಲ್ಲರ ಸಹಕಾರವನ್ನ ನಾವು ಬಯಸಿ, ಈ ಒಂದು ಉತ್ತಮವಾದಂತ ಕ್ರೀಡಾಕೂಟವನ್ನ ನಡೆಸ್ಕೊಡೋದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ಈ ಸಂದರ್ಭ.
ಇಲಾಖೆಯ ಎಲ್ಲ ಮುಖ್ಯಸ್ಥರು ಹಾಜರಾಗಿ ಉದ್ಘಾಟನಾ ಸಮಾರಂಭವನ್ನ ಮುಗಿಸಿ ಈಗ ಮಕ್ಕಳ ಆಟೋಟ ಚಟುವಟಿಕೆ ಪ್ರಾರಂಭವಾಗಿದೆ. ಹೋಬಳಿ ಹಂತದಿಂದ ತಾಲೂಕು ಹಂತಕ್ಕೆ, ತಾಲೂಕಿನಿಂದ ಜಿಲ್ಲಾ ಹಂತಕ್ಕೆ.